ಮಕ್ಳಿಗೆ ಏನಾರ ಮಾಡ್ಬಿಡ್ತೀನಿ ಅಂತ ನಮ್ಗೆ ಎದುರಿಸಿದ್ದಾನೆ.
ಬ್ಲಾಕ್ ಮೇಲ್.
ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ನಮ್ಗೇನೆ. ಫೋನ್ಗಳೆಲ್ಲ ಸ್ವಿಚ್ ಆಫ್. ಅವ್ನಿಗೆ ಅವಶ್ಯಕತೆ ಇದ್ದಾಗ ಮಾತ್ರ ಫೋನ್ ಆನ್ ಮಾಡ್ಕೊಂತಾನೆ, ಏನಾರ ಕಳ್ಸೋದಿದ್ರೆ ಹೇಳಿದ್ರೆ ಕೇಳ ಮಾತ್ರ ಮಾಡ್ತಾನೆ, ಇದಂತೆ ಸ್ವಿಚ್ ಆಫ್ ಮಾಡ್ಕೊಂತಾನೆ. ನಮ್ಮ ಪ್ರಾಬ್ಲಮ್ ಏನಂತನೂ ಕೇಳ್ತಿಲ್ಲ. ಬಟ್ ಈಗ ಆಗ್ತಿರೋದಕ್ಕೆಲ್ಲ ಅವ್ನು ಇವಾಗ ಬೆಳಿಗ್ಗೆ ಕೂಡ ಮೆಸೇಜ್ ಕಳ್ಸಿದ್ದಾನೆ, ಎಲ್ಲರೂ ಮನೆ ಬಿಟ್ಟು ಆಚೆ ಹೋಗ್ಬಿಡಿ, ಅವ್ರು ಬೇಕು ಬಂದು ಬಂದು ಸೀಲ್ ಮಾಡ್ಕೊಂಡವ್ರು ಮಾಡ್ಕೊಂಡು ದಯವಿಟ್ಟು ಆಚೆ ಹೋಗ್ಬಿಡಿ, ನನ್ಗೆ 10 ದಿವಸ ಟೈಮ್ ಕೊಡಿ ಅಂತ ಮೆಸೇಜ್ ಮಾಡಿದ್ದಾನೆ. ನಾವಿಲ್ಲಿ ಬಂದು ಮಾತಾಡ್ತಿದ್ದಂಗೆ ಸ್ವಿಚ್ ಆಫ್ ಮಾಡಿದ್ದಾನೆ.
5 ಸಿಮ್ ಇದೆ ಸರ್ ಹತ್ರ, 5 ನಂಬರ್.
ಅದು ಎಷ್ಟು ಕಂಪನಿ ಸಿಮ್ ಇದಾವೋ ಅಷ್ಟು ಸಿಮ್ಗಳು ಇಟ್ಕೊಂಡಿದ್ದಾನೆ. ಕೇಳಿದ್ರೆ ನಂದು ಒಂದೇ ನಂಬರ್ ಅಂತ ಹೇಳ್ತಾನೆ.
ಇಲ್ಲ, ಇದು ಇಷ್ಟು ಪೊಲೀಸ್ನವ್ರಿಗೆ ಗೊತ್ತಿಲ್ವಾ ಸರ್? ಇಷ್ಟು ಒಂದು ಇದು ಮಾಡಿದ್ದಾರೆ ಬ್ಯಾಂಕ್ನವ್ರು, ಅವ್ರನ್ನ ಇದು ಮಾಡೋದು.
ಇಲ್ಲ, ಈಗ ACP ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಬನ್ನಿ ಅಲ್ಲಿ ನಾನು ಕಂಪ್ಲೇಂಟ್ ತಗೊಂತೀನಿ, ಮುಂದಕ್ಕೆ ಮೂವ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ವೀಕ್ಷಕರೇ, ವಿಡಿಯೋದಲ್ಲಿ ನೋಡಿದ್ರಲ್ಲ, ಒಂದಿಷ್ಟು ಜನ ನಮಗೆ ಲಕ್ಷಾಂತರ ರೂಪಾಯಿ ಮೋಸ ಆಗಿದೆ ಅಂತ ಕಣ್ಣೀರಿಡ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಆಗಿದ್ದೇನು, ಈ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋದೇನು ಅನ್ನೋದನ್ನ ನಿಮಗೆ ಹೇಳ್ತೀನಿ ಬನ್ನಿ. ಬೆಂಗಳೂರಲ್ಲಿ ನಾವೇನಾದರೂ ಒಂದು ಲೀಸ್ಗೆ ಮನೆ ತಗೋಬೇಕು ಅಂದರೆ, ಅದರಲ್ಲೂ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಲೀಸ್ಗೆ ಮನೆಗೆ ತಗೋಬೇಕು ಅಂದರೆ ಕನಿಷ್ಠ 20ರಿಂದ 25 ಲಕ್ಷ ಆಗುತ್ತೆ. ಆ 20ರಿಂದ 25 ಲಕ್ಷನ ದುಡಿಯೋಕೆ ಅದೆಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ಏನಾದರೂ ಲೀಸ್ಗೆ ಬೆಂಗಳೂರಲ್ಲಿ ಮನೆಗೆ ಹೋಗ್ತಿದೀವಿ ಅಂದರೆ ಸ್ವಂತ ಮನೆನೇ ತಗೋತಿದೀವಿನೋ ಅನ್ನೋಷ್ಟು ಖುಷಿ ಇರುತ್ತೆ. ಯಾಕಂದರೆ ಲೀಸ್ಗೆ ಒಂದ್ಸಲ ಹೋದಾಗ 3 ವರ್ಷ ಯಾವುದೇ ಥರದ ಬಾಡಿಗೆ ಕಟ್ಟೋತಿರಲ್ಲ, ಯಾವುದೇ ಥರದ ಎಕ್ಸ್ಟ್ರಾ ಖರ್ಚುಗಳಿರಲ್ಲ, ನಮ್ಮದೇ ಮನೆನೋ ಫೀಲಲ್ಲಿ 3 ವರ್ಷ ಆರಾಮಾಗಿರ್ಬೋದು, ಯಾರ್ದು ಕೂಡ ಕಾಟ ಇರಲ್ಲ. ಹಾಗೆ ಒಂದಿಷ್ಟು ದುಡ್ಡನ್ನು ಸೇವ್ ಮಾಡ್ಬೋದು. ಮುಂದೊಂದು ದಿನ ನಾವೊಂದು ಒಳ್ಳೆ ಅಪಾರ್ಟ್ಮೆಂಟ್ನೋ ಒಳ್ಳೆ ಮನೆನೋ ಏನಾದರೂ ಪರ್ಚೇಸ್ ಮಾಡ್ಬೋದು, ಆ ಬಾಡಿಗೆ ಹಣವನ್ನೆಲ್ಲ ಉಳಿಸ್ಕೊಂಡು ಅಂತ ಒಂದಿಷ್ಟು ಲೆಕ್ಕಾಚಾರಗಳನ್ನ ಹಾಕೊಂಡು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಲೀಸ್ಗೆ ಹೋಗ್ತಾರೆ. ಆದರೆ ಲೀಸ್ಗೆ ಹೋಗುವಂಥ ಸಂದರ್ಭದಲ್ಲಿ ಸಣ್ಣ ಎಡವಟ್ಟಾದ್ರೂ ಕೂಡ ಅಥವಾ ಸಣ್ಣ ಎಲ್ಲೋ ಒಂದು ಲೂಪ್ ಹೋಲ್ಸಿದ್ರು ಕೂಡ ಕಂಪ್ಲೀಟಾಗಿ ಅಷ್ಟೂ ದುಡ್ಡನ್ನು ಕಳ್ಕೊಬೇಕಾಗತ್ತೆ. ಇಲ್ಲೂ ಕೂಡ ಆಗಿರೋದಂಥದ್ದೇ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ತಮ್ಮನಲ್ಲಿ ಹೇಳಿರುವ ಹಾಗೆ varun aradya ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಇರುವಂತಹ ವ್ಯಕ್ತಿನೂ ಕೂಡ, ಅಂದರೆ ಅವ್ರ ಫ್ಯಾಮಿಲಿನೂ ಕೂಡ ಇದೇ ಅಪಾರ್ಟ್ಮೆಂಟಲ್ಲಿತ್ತು. ಅವರನ್ನು ತಗೊಂಡು ನಾನು ಈ ವಿಡಿಯೋನ ಅಥವಾ ಈ ಒಂದು ವಿಷಯವನ್ನು ನಿಮಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ತುಂಬ ನೀಟಾಗಿ ಅರ್ಥ ಆಗುತ್ತೆ ಅಂತ. ಸೊ ಈ ಅಪಾರ್ಟ್ಮೆಂಟಲ್ಲಿ ಕನಿಷ್ಠ 30 ಜನಕ್ಕೆ 25ರಿಂದ 30 ಲಕ್ಷ ಅನ್ನುವ ಹಾಗೆ ಒಬ್ಬ ವ್ಯಕ್ತಿ ಕಂಪ್ಲೀಟಾಗಿ ಯಾಮಾರಿಸಿದ್ದಾರೆ. ಈಗ ಅವರಿಗೆ ದುಡ್ಡೂ ಇಲ್ಲ, ಈ ಕಡೆ ಮನೆಯೂ ಇಲ್ಲ. ಇದ್ದಕ್ಕಿದ್ದ ಹಾಗೆ ಬ್ಯಾಂಕ್ನವರು ನೀವೆಲ್ಲರೂ ಕೂಡ ಮನೆ ಖಾಲಿ ಮಾಡ್ಕೊಂಡು ಇಮಿಡಿಯೇಟಾಗಿ ಖಾಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ 3 ಜನನ ಕೂಡ ಖಾಲಿ ಮಾಡಿಸಿದ್ದಾರೆ. ಹಾಗಾದ್ರೆ ದುಡ್ಡಿಲ್ವಾ, ಅವ್ರಿಗೆ ದುಡ್ಡು ಬರೋದೇ ಇಲ್ವಾ? ಇವ್ರು ಇಷ್ಟರ ಮಟ್ಟಿಗೆ ಯಾಮಾರಿದ್ಯಾಕೆ? ಎಜುಕೇಟೆಡ್ ಆಗಿದ್ದಾರೆ, ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವನ್ನೂ ನೋಡ್ತಿದ್ದಾರೆ, ಡಿಜಿಟಲ್ ಅರೆಸ್ಟ್ ಆ ಥರದ್ದು ಈ ಥರದ್ದು ಯಾವ ಥರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ, ಎಲ್ಲ ಥರ ನಾಲೆಡ್ಜ್ ಇದ್ರೂ ಕೂಡ ಇವ್ರು ಹಾಗಾದ್ರೆ ಯಾಮಾರಿದ್ದು ಹೇಗೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ನಾನು ಈ varun aradya ಅವ್ರನ್ನ ಏನಾದರೂ ರೆಫರೆನ್ಸ್ ತೊಗೊಂಡು ಹೇಳೋದಾದ್ರೆ ನಿಮ್ಗೆಲ್ರಿಗೂ ಗೊತ್ತು, ಅವ್ರ ವೈಯಕ್ತಿಕ ಜೀವನದಲ್ಲಿ ಏನಾದ್ರೂ ಆಗಿರಲಿ ಕಾಂಟ್ರವರ್ಸಿ, ಅದ್ಯಾವುದು ಕೂಡ ನಮಗೆ ಬೇಡದಿರುವಂಥ ವಿಷಯ. ಆದರೆ ಈ ಮನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಧ್ಯಮಕ್ಕೆ ಅವರ ಅಮ್ಮನೂ ಕೂಡ ರಿಯಾಕ್ಷನ್ ಕೊಟ್ಟಿರೋದ್ರಿಂದ ಅವ್ರನ್ನ ರೆಫರೆನ್ಸ್ ತೊಗೊಂಡು ನಾನು ನಿಮ್ಗೆ ಹೇಳ್ತೀನಿ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಆಗಿರೋದ್ರಿಂದ ಆ ವಿಷಯವನ್ನು ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ಏನಿದ್ರು ಕೂಡ ನೀಟಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣದಿಂದ ನಿಮ್ಗೆ ಹೇಳ್ತೀನಿ. ಇವ್ರದ್ದು ಒಂದು ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರುವಂಥವ್ರು. ಇವರಪ್ಪ ಆಟೋ ಡ್ರೈವರ್ ಆಗಿರ್ತಾರೆ. ಕೊರೋನಾ ಸಂದರ್ಭದಲ್ಲಿ ಅವ್ರು ತೀರ್ಕೊಂತಾರೆ. ಅವ್ರ ಅಮ್ಮನೂ ಕೂಡ ಕೆಲಸ ಮಾಡ್ತಿರ್ತಾರೆ. ಇವರು ಕೂಡ ಒಂದಿಷ್ಟು ಪ್ರಮೋಷನ್, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಇರೋದ್ರಿಂದ ಒಂದಿಷ್ಟು ಯೂಟ್ಯೂಬಲ್ಲಿ ದುಡ್ಡು ಒಂದಿಷ್ಟು ಅಲ್ಲಿ ಇಲ್ಲಿ ಅಂದರೆ ಒಳ್ಳೊಳ್ಳೆ ಪ್ರಮೋಷನ್ಸ್ಗಳಿರ್ಬೋದು ಅಥವಾ ಬ್ರ್ಯಾಂಡ್ ಪ್ರಮೋಷನ್ಸ್ ಇರ್ಬೋದು, ಈಗೆಲ್ಲವನ್ನು ಕೂಡ ಒಂದಿಷ್ಟು ಪ್ರಮೋಷನ್ನ ಮಾಡಿ ಅವರ ಅಪ್ಪನ ದುಡ್ಡು ಎಲ್ಲವನ್ನೂ ಕೂಡ ಕೂಡಿಟ್ಟು ತುಂಬ ಕಷ್ಟಪಟ್ಟೇ ಇರ್ತಾರೆ. ಯಾವುದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕಾಣುವಷ್ಟು ಈಸಿಯಾಗಿ ಯಾವ ಲೈಫ್ ಕೂಡ ಇರೋದಿಲ್ಲ. ತುಂಬ ಕಷ್ಟಪಟ್ಟೇನೆ ಒಂದು ನಮಗೆ ಅಂತ ಇರಲಿ, ಒಂದು 3 ವರ್ಷ ಕಷ್ಟಪಟ್ಟಿರೋ ದುಡ್ಡೆಲ್ಲ ಇಲ್ಲಿ ಸೇವ್ ಮಾಡಿಟ್ರೆ ಮುಂದೊಂದು ದಿನ ನಾವೊಂದು ಸೈಟೋ ಮನೆನೋ ಅಪಾರ್ಟ್ಮೆಂಟ್ನೋ ಏನೋ ಒಂದು ತೊಗೊಬೋದು ಅನ್ನೋ ಒಂದು ಆಸೆ ಅಥವಾ ಕಳಕಳಿಯಿಂದ ಒಂದು ಮನೆಗೆ ಲೀಸ್ಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಅದರಂತೆ ಅವರು ಒಂದು ಒಳ್ಳೆ ಅಪಾರ್ಟ್ಮೆಂಟಿಗೆ ಲೀಸ್ಗೆ ಬರ್ತಾರೆ. ನೀವೆಲ್ಲರೂ ಕೂಡ ಈಗಾಗಲೇ ಅವ್ರ ವಿಡಿಯೋಗಳಲ್ಲೇ ನೋಡಿದ್ದೀರಾ, ಅವರೊಂದು ಒಳ್ಳೆ ಅಪಾರ್ಟ್ಮೆಂಟಲ್ಲಿ ಜೀವನನ ಸಾಗಿಸ್ತಾ ಇದ್ರು. ಅವರು ಅವರ ತಾಯಿ ಇಬ್ಬರು ಕೂಡ ಆ ಅಪಾರ್ಟ್ಮೆಂಟಲ್ಲಿ ಇದ್ರು. ಇವ್ರೇನು ಅನ್ಕೊಂಡಿದ್ರು, ನಾವು 3 ವರ್ಷ ಲೀಸ್ಗಿದ್ದೀವಿ, ಅದಾದಮೇಲೆ ಆ ಲೀಸ್ನ ಅಮೌಂಟ್ ಏನಿದೆ ಅದೆಲ್ಲವನ್ನು ಕೂಡ ತಗೊಂಡು ನಾವು ಒಂದು ಒಳ್ಳೆ ಬದುಕನ್ನು ಕಟ್ಕೊಳ್ಳೋಣ, ಒಂದು ಚಿಕ್ಕ ಗೂಡನ್ನು ಮಾಡ್ಕೊಳ್ಳೋಣ ಅಂತ ಅವರು ಕೂಡ ಆಸೆಯಿಂದ ಇದ್ರು. ಅದೇ ಥರ ಆ ಅಪಾರ್ಟ್ಮೆಂಟಲ್ಲಿ 30ಕ್ಕೂ ಹೆಚ್ಚು ಜನ ಇದೇ ಥರ ಕನಸನ್ನು ಇಟ್ಕೊಂಡು ಲೀಸ್ಗೆ ಬಂದಿದ್ರು. ಆದರೆ ಇಲ್ಲೊಬ್ಬ ಖತರ್ನಾಕ್ ವ್ಯಕ್ತಿ ಎಷ್ಟು ಚೆನ್ನಾಗಿ ಇವ್ರನ್ನೆಲ್ಲ ಯಾಮಾರಿಸಿದಾನೆ ಅಂತ ಅಂದರೆ, ಈ ಬಿಲ್ಡಿಂಗ್ ಏನಿದೆ ಈಗ ನೀವು ನೋಡ್ತಿದ್ರಲ್ಲ, ಈ ಕಂಪ್ಲೀಟ್ ಬಿಲ್ಡಿಂಗ್ ಓನರ್ ಕಂಪ್ಲೀಟ್ಲಿ ಬೇರೆಯವರು. ಈಗಾಗಲೇ ಈ ಮನೆ ಮೇಲೆ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಮಾಡಿಕೊಂಡು EMIನೂ ಕೂಡ ಕಟ್ಟೋಕ್ಕಾಗದೆ ಬ್ಯಾಂಕಿಗೆ ತುಂಬ ತಿಂಗಳುಗಳಿಂದ EMIನೂ ಕೂಡ ಕಟ್ಟದೆ ಅಪ್ಸ್ಕ್ಯಾಂಟ್ ಆಗಿದ್ದಾರೆ. ಇದನ್ನು ಉಪಯೋಗಿಸ್ಕೊಂಡಂತಹ ರಘು ಅನ್ನುವಂಥ ಒಬ್ಬ ಮಧ್ಯವರ್ತಿ ಏನು ಮಾಡ್ತಾನೆ ಅಂದರೆ, ಈ ಮನೆ ಅಥವಾ ಈ ಫ್ಲ್ಯಾಟ್ ಏನಿದೆ ಅದನ್ನು ನಾನು ಈಗಾಗಲೇ ಓನರಿಂದ ಬಾಡಿಗೆಗೆ ತಗೊಂಡಿದ್ದೀನಿ, ನಾನು ಬಾಡಿಗೆಗೆ ತಗೊಂಡು ನಿಮ್ಗೆಲ್ರಿಗೂ ಕೂಡ ಲೀಸ್ಗೆ ಕೊಡ್ತಾ ಇದ್ದೀನಿ. ಈ ಥರ ಒಂದು ಆಪರ್ಚುನಿಟಿ ನಮ್ಮಲ್ಲಿ ಇದೆ, ಕಾನೂನಲ್ಲಿ ಆಪರ್ಚುನಿಟಿ ಇದೆ. ಸೊ ನನಗೆ ನೀವು ನಿಮ್ಮಲ್ಲಿ ಕಲೆಕ್ಟ್ ಮಾಡಿದಂತಹ ಎಲ್ಲ ಲೀಸ್ ಅಮೌಂಟನ್ನು ನಾನು ಎಲ್ಲೋ ಇಂಟ್ರೆಸ್ಟ್ಗೋ ಅಥವಾ ಇನ್ನೊಂದೇನೋ ಬಿಸ್ನೆಸ್ಸೋ ಮಾಡ್ತೀನಿ, ಅದರಲ್ಲಿ ಬಂದಂತಹ ಲಾಭದಿಂದ ನಾನೇನು ಮಾಡ್ತೀನಿ, ಈ ಓನರ್ಗೆ ರೆಂಟನ್ನು ಕೊಡ್ತೀನಿ. ಹೀಗಾಗಿ ನಾನು ನಿಮಗೆ ಲೀಸನ್ನು, ನಾನು ತಗೊಂಡಿರುವಂಥ ಬಾಡಿಗೆ ಮನೆನ ನಿಮಗೆ ಲೀಸಾಗಿ ಕೊಡ್ತೀನಿ ಅಂತ ಈ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಬಟ್ ಇನ್ನು ಕೆಲವ್ರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಅಲ್ಲಿರುವಂಥ ಅಪಾರ್ಟ್ಮೆಂಟ್ ವ್ಯಕ್ತಿಗಳೇನಂತ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲ ನಾವು ಇವ್ರನ್ನೇ ಓನರ್ ಅಂತ ನಂಬ್ಕೊಂಡಿದ್ವಿ, ನಾವು ಹಾಗಾಗಿ ಇವರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಬೆಂಗಳೂರಲ್ಲಿ ಇವಾಗ ನಡೀತಿರುವಂಥ ಒಂದು ದೊಡ್ಡ ಸ್ಕ್ಯಾಮ್ ಏನು ಅಂತ ಅಂದರೆ, ಈ ಥರ ದೊಡ್ಡ ದೊಡ್ಡ ಮನೆಗಳಿಗೆ ನಾವೀಗ ಆಲ್ರೆಡಿ ಓನರಿಂದ ಎಲ್ಲ ಥರದ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ನಮ್ಮದೇ ಒಂದು ಕಂಪನಿ, ನಾವೊಂದು ಕಂಪನಿ ಥ್ರೂ ನಾವು ಈ ಥರ ಎಲ್ಲ ಮಾಡ್ತಿದ್ದೀವಿ. ಹೇಗಂತ ಅಂದರೆ, ನಾವು ಫಸ್ಟ್ ಓನರಿಂದ ಬಾಡಿಗೆಗೆ ಮನೇನ ತೊಗೊತೀವಿ, ಅದಾದಮೇಲೆ ಓನರ್ಗೆ ಯಾವುದೇ ಥರದ 3 ವರ್ಷ ಸಂಬಂಧ ಇರೋದಿಲ್ಲ, ಅಂದರೆ ಎವ್ರಿ ಮಂತ್ ನಾವು ಅವ್ರಿಗೆ ಬಾಡಿಗೆ ರೂಪದಲ್ಲಿ ಕಟ್ಕೊಂಡು ಹೋಗ್ತೀವಿ. ಆದರೆ ನೀವೇನು ಮಾಡಬೇಕು ಅಂದರೆ, ನಾವು ನಿಮಗೆ ಲೀಸ್ಗೆ ಕೊಡ್ತೀವಿ. ಸೊ ನಿಮ್ಮ ಲೀಸ್ ಅಮೌಂಟಲ್ಲಿ ನಾವೇನಾದರೂ ಬಿಸ್ನೆಸ್ಸು ಅಥವಾ ಇನ್ವೆಸ್ಟ್ ಇನ್ನೆಲ್ಲಾದರೂ ಮಾಡಿದಾಗ ನಮಗೆ ದುಡ್ಡು ಬರುತ್ತಲ್ಲ, ಅದರಿಂದ ಓನರಿಗೆ ಕಟ್ತೀವಿ. ಸೊ ನಿಮಗೂ ಓನರ್ಗೂ ಕಾಂಟ್ಯಾಕ್ಟ್ ಇರಲ್ಲ, ನಾವು ನಮಗೆ ನಿಮ್ಗೆ ಅಷ್ಟೇ ಕಾಂಟ್ಯಾಕ್ಟ್ ಇರುತ್ತೆ. ನೀವು ಯಾವಾಗ ಮನೆಯಿಂದ ಖಾಲಿ ಮಾಡಬೇಕು ಅಂತೀರ, ನಿಮಗೆ ಈ ಲೀಸ್ ಅಮೌಂಟ್ನ ಕೊಟ್ಬಿಡ್ತೀವಿ, ಎಲ್ಲ ಥರದ ಅಗ್ರಿಮೆಂಟ್ ಮಾಡಿಸ್ತೀವಿ, ಆ ಅಗ್ರಿಮೆಂಟ್ ಮಾಡಿಸ್ತೀವಿ, ಈಗ ಅಗ್ರಿಮೆಂಟ್ ಮಾಡಿಸ್ತೀವಿ, ಎಲ್ಲವನ್ನು ಕೂಡ ಚೆನ್ನಾಗಿ ಬ್ರೈನ್ ವಾಶ್ ಮಾಡಿದ್ದಾರೆ. ಇಲ್ಲೂ ಕೂಡ ಅದೇ ಆಗಿದೆ. ಇವಾಗ ಬ್ಯಾಂಕ್ನವರು ಏಕಾಏಕಿ EMI ಕಟ್ಟಿಲ್ಲ ಅಂತ ಅಷ್ಟೂ ಮನೆಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇಮಿಡಿಯೇಟಾಗಿ ಮನೆ ಖಾಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಕಡೆ ರಘುಗೆ ಕಾಲ್ ಮಾಡಿದರೆ ಯಾವುದೇ ಥರದ ರೆಸ್ಪಾನ್ಸ್ ಇಲ್ಲ, ಯಾವುದೇ ಕಾಲ್ಸ್ನ ರಿಸೀವ್ ಮಾಡ್ತಾ ಇಲ್ಲ. ಹಾಗಾದರೆ ಈ ಕಷ್ಟಪಟ್ಟು ದುಡ್ದಂತಹ 30 ಲಕ್ಷ 25 ಲಕ್ಷವನ್ನು ಆ ಮನೆ ಮೇಲೆ ಹಾಕಿದ್ದಂಥವ್ರ ಗತಿ, ನಾಳೆ ಬೆಳಗ್ಗಾದರೆ ನೀವು ಮನೆ ಖಾಲಿ ಮಾಡಬೇಕು ಅಂದರೆ ಆ ದುಡ್ಡಿದ್ದಂಥ ಹಿಂದೆ ಇದ್ದಂತಹ ಶ್ರಮ ಎಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡಿದಾಗ ಆಗುತ್ತೆ.
ಇಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಈ ವಿಷಯದಲ್ಲಿ ಈ ವರುಣ್ ಆರಾಧ್ಯದವ್ರನ್ನ ಯಾಕೆ ತಗೊಂಡೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಇರುವಂಥವ್ರು, ಹಾಗೆ ಒಂದಿಷ್ಟು ಜನಕ್ಕೆ ಗೊತ್ತಿದೆ ಯಾವ್ಯಾವ ಥರ ಎಲ್ಲ ಮೋಸ ಬೆಂಗಳೂರಲ್ಲಿ ಆಗ್ತಿದೆ. ಆ ಥರ ದಯವಿಟ್ಟು ನೀವು ಯಾಮಾರಬೇಡಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಿದ್ದೀನಿ. ಹಾಗೆ ಲೀಸ್ಗೆ ಹೋಗುವಂಥ ಸಂದರ್ಭದಲ್ಲಿ ಓನರ್ ಯಾರು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅವರೇ ನಿಮಗೆ ಒರಿಜಿನಲ್ ಡಾಕ್ಯುಮೆಂಟ್ ಕೊಡಲಿಲ್ಲ ಅಂದರೂ ಕೂಡ ಒಂದು ಜೆರಾಕ್ಸ್ ಏನಾದರೂ ಅವರೇ ಓನರ್ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಹಾಗೆ ಒಂದಿಷ್ಟು ಜನ ಹೇಳ್ತಾರೆ ಓನರ್ಸ್ಗಳು, ನೀವು ಲೀಸ್ಗೆ ಹೋಗೋ ಸಂದರ್ಭದಲ್ಲಿ ನಾವು EMI ಕಟ್ಟಬೇಕು, ಅದು ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಮನೆಯನ್ನು ಲೀಸಿಗೆ ಕೊಡ್ತಿದ್ದೀವಿ ಅಂತ ಹೇಳ್ತಾರೆ. ಆದರೆ ಅವ್ರೇನಾದರೂ EMI ಕಟ್ಟಲಿಲ್ಲ ಅಂದರೆ ಬ್ಯಾಂಕ್ನವ್ರು ಬಂದು ನಾಳೆ ನೋಟಿಸ್ ಅಂಟಿಸಿದಂಥ ಸಂದರ್ಭದಲ್ಲಿ ಯಾವುದು ಟೈಮಲ್ಲಿ ಬೇಕಾದ್ರೂ ನಿಮ್ಮನ್ನ ಖಾಲಿ ಮಾಡಿಸ್ಬೋದು. ಸೊ ನೀವು ಅಗ್ರಿಮೆಂಟ್ ಮಾಡಿಸ್ಬೇಕಾದ್ರೆ ಇದೆಲ್ಲ ಅಂಶವನ್ನು ಕೂಡ ಕರೆಕ್ಟಾಗಿ ಗಮನದಲ್ಲಿಟ್ಕೊಂಡು ಮನೆ ಯಾರ ಹೆಸರಲ್ಲಿದೆ, ಬ್ಯಾಂಕಲ್ಲಿ ಎಷ್ಟು ಸಾಲ ಇದೆ, ಇವ್ರು EMI ಕಟ್ಟಿಲ್ಲ ಅಂತ ಅಂದರೆ ಅವ್ರು ನಮಗೆ ಹೇಗೆ ದುಡ್ಡು ಕೊಡ್ತಾರೆ, ಇದೆಲ್ಲವನ್ನು ಕೂಡ ಅಗ್ರಿಮೆಂಟ್ ಮಾಡಿಸ್ಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಅಷ್ಟೇ ಅಲ್ಲ, ಪರ್ಟಿಕ್ಯುಲರ್ ಆಗಿ ಮೇಯ್ನ್ ಆಗಿ ನೀವು ತಿಳ್ಕೊಬೇಕಾಗಿರೋದು ಓನರ್ ಹಾಗೆ ಓನರ್ ಹಿನ್ನೆಲೆ. ಅವರಲ್ಲಿ ತಿರುಗಿ ನನಗೆ ಆ ದುಡ್ಡನ್ನು ಕೊಡುವಂಥ ಶಕ್ತಿ ಇದೆಯಾ, ನಾನು 3 ವರ್ಷಕ್ಕೆ ಖಾಲಿ ಮಾಡ್ತೀನಿ ಅಂದರೆ ಅವ್ರು ನಮಗೆ ವಾಪಸ್ ಕೊಡ್ತಾರಾ, ಅವರ ಎಲ್ಲಿ ಅವರು, ಅಥವಾ ನಾರ್ತ್ ಕರ್ನಾಟಕದವರ, ಅಥವಾ ಬ್ರೋಕರ, ಏನು ಕೆಲಸ, ಅವ್ರು ಎಲ್ಲಿದ್ದಾರೆ, ಅವ್ರು ಇಲ್ಲಿ ಬಿಟ್ಟರೆ ಇನ್ನೆಲ್ಲಿ ಸಿಗ್ತಾರೆ, ಎಲ್ಲವನ್ನು ಕೂಡ ತಿಳ್ಕೊಬೇಕಾಗುತ್ತೆ. ಕೆಲವು ಸತಿ ಹೆಂಗೆ ಯಾಮಾರಿಸ್ಬಿಡ್ತಾರೆ ಅಂತಂದರೆ ಕಣ್ಣು ಮುಂದೆ ನಂದೇ ಮನೆ, ನಾನೇ ಓನರ್ ಹಂಗೆ ಅವರೇ ಬರ್ತಾರೆ, ಅವರೇ ಕೀ ತಗೊತಾರೆ, ಅವರೇ ಎಲ್ಲ ತೋರಿಸ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಮನೆ ಲೀಸು ಕೊಟ್ಟಾಗುತ್ತೆ, ದುಡ್ಡನ್ನು ಕೊಟ್ಟಾಗುತ್ತೆ. ಕೆಲವು ಸತಿ ಕಂಪ್ಲೀಟ್ ದುಡ್ಡು ಕೊಟ್ಟಾದ್ಮೇಲೆ ಯಾಮಾರ್ಸೋರಿಗೆ ಕೆಲವರಿದ್ರೆ, ಇನ್ನು ಕೆಲವರು ಅಡ್ವಾನ್ಸ್ ಅಂತ ಯಾವಾಗ ಪೇ ಮಾಡ್ತೇವೆ ಆಮೇಲೆ ಫೋನ್ ಸ್ವಿಚ್ ಆಫ್ ಆಗೋಗ್ಬಿಡುತ್ತೆ. ಇದೆಲ್ಲವನ್ನು ಕೂಡ ನೋಡ್ಕೋಬೇಕಾಗುತ್ತೆ. ಲೀಸ್ಗೆ ಹೋದರೆ ತುಂಬ ಒಳ್ಳೆಯದು, ಯಾಕಂದರೆ ಬಾಡಿಗೆ ಕೊಟ್ಟೋ ಅವಶ್ಯಕತೆ ಇರಲ್ಲ, ನಮ್ಮ ಫ್ಯೂಚರ್ ಪ್ಲ್ಯಾನ್ ಮಾಡ್ಕೊಬೋದು, 3 ವರ್ಷ ನಾವು ದುಡ್ದಿದ್ದೆಲ್ಲ ಸೇವ್ ಮಾಡ್ಕೋಬೋದು, ನಮ್ಮದೇ ಸ್ವಂತ ಮನೇಲಿರುವಂಥ ಫೀಲನ್ನು ಕೊಡುತ್ತೆ. ಇದೆಲ್ಲವೂ ಸರಿ, ಆದರೆ ನಾವು ಯಾವ ಮನೆಗೆ ಹೋಗ್ತಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾರ ಮನೆಗೆ ಹೋಗ್ತಿದ್ದೀವಿ ಅನ್ನೋದಂತೂ ಇನ್ನೂ ಇಂಪಾರ್ಟೆಂಟ್ ಆಗುತ್ತೆ. ಸದ್ಯಕ್ಕೆ ಇವರೆಲ್ಲರೂ ಕೂಡ ಬೀದಿಗಿಳಿದು ಪ್ರೊಟೆಸ್ಟನ್ನು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಸ್ಟೇಷನ್ಗಳ ಮೆಟ್ಟಲೇರಿದ್ದಾರೆ, ಅಲ್ಲೆಲ್ಲರೂ ಕೂಡ ಕಂಪ್ಲೇಂಟ್ ರಿಜಿಸ್ಟರ್ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಆ ರಘು ಅನ್ನೋರು ಸಿಗಾಕೋಬೇಕಾಗಿದೆ. ಅಕಸ್ಮಾತ್ ಈಗ ಆ ರಘು ಅನ್ನೋ ವ್ಯಕ್ತಿ ಸಿಕ್ಕಿದ್ರು ಕೂಡ ಅವನು ಈ 30 ಜನಕ್ಕೆ ಅಷ್ಟು ದುಡ್ಡನ್ನು ಕೊಡುವಂಥ ಶಕ್ತಿ ಇದೆಯಾ? ಈಗಾಗಲೇ ಆ ದುಡ್ಡನ್ನೆಲ್ಲ ಬೇರೆ ಕಡೆ ಎಲ್ಲಾದರೂ ಖರ್ಚು ಮಾಡಿದಾನ? ಅಥವಾ ಮೂಲ ಓನರ್ ಏನಿದ್ದಾರೆ ಅವ್ರು ಇಷ್ಟು ದಿನನೂ ಕೂಡ ಯಾಕೆ ಕೇಳಲಿಲ್ಲ? ಇವರೆಲ್ಲ ಇಷ್ಟೆಲ್ಲ ಬಂದು ಅದೇ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ, ವಾಸ ಮಾಡ್ತಿದ್ದಾರೆ, ಕಳೆದ 2 ವರ್ಷದಿಂದನೂ ಕೂಡ ಅದೇ ಅಪಾರ್ಟ್ಮೆಂಟಲ್ಲಿ ಇದ್ದಾರೆ, ಆದರೂ ಕೂಡ ಓನರ್ ಗಮನಕ್ಕೆ ಬರಲಿಲ್ವಾ? ಅಥವಾ ಗೊತ್ತಿದ್ದು ಓನರ್ ಮತ್ತು ಬ್ರೋಕರ್ ಇಬ್ಬರು ಸೇರ್ಕೊಂಡು ನಾಟಕ ಆಡಿದ್ರಾ? ಈಗ ಬ್ಯಾಂಕ್ನವರು ಅವ್ರ ಪ್ರೊಸೀಜರ್ ಏನಿದೆ ಅದನ್ನು ಮಾಡೇ ಮಾಡ್ತಾರೆ. ಅಂದರೆ EMI ಕಟ್ಟಿಲ್ಲ, ಆ ಮನೆ ಮೇಲೆ ಸಾಲವನ್ನು ತಗೊಂಡಿದ್ದಾರೆ, ಹಾಗಾಗಿ ಅವರ ಮನೆನ ಸೀಸ್ ಮಾಡೋಕ್ಕೆ ಬ್ಯಾಂಕ್ ಅವ್ರಿಗೆಲ್ಲ ಅಧಿಕಾರನೂ ಕೂಡ ಇದೆ. ಅವರು ಬ್ಯಾಂಕ್ ನೋಟಿಸ್ ಹಾಕಿ ಹೇಳಿದ ಟೈಮಲ್ಲಿ ಖಾಲಿ ಮಾಡಲೇಬೇಕಾಗುತ್ತೆ. ಅದರ ಅವ್ರ ಕಡೆಯಿಂದ ಅದು ಪ್ರಾಬ್ಲಮ್ ಅಂತ ಹೇಳೋಕೆ ಆಗಲ್ಲ. ಇಲ್ಲಿ ಪ್ರಾಬ್ಲಮ್ ಆಗಿರೋದು ಓನರ್ ಕಡೆಯಿಂದ. ಹಾಗಾದ್ರೆ ಓನರ್ ಇಷ್ಟೆಲ್ಲ ಗೊತ್ತಿದ್ದು ಸುಮ್ಮನಿದ್ದಿದ್ದು ಯಾಕೆ? ಈಗ ಯಾರು ದುಡ್ಡನ್ನ ಓನರ್ ಕೊಡಬೇಕಾ, ಬ್ರೋಕರ್ ಕೊಡಬೇಕಾ, ಯಾರು ಕೊಡ್ತಾರೆ? ಇದೆಲ್ಲವೂ ಕೂಡ ಕ್ವಶನ್ ಮಾರ್ಕ್ ಆಗಿದೆ. ಅಕಸ್ಮಾತ್ ಏನಾದರೂ ಕೂಡ ಅವ್ರು ಜೈಲಿಗೆ ಹೋಗೋಕ್ಕೂ ರೆಡಿ ಇದೀವಿ, ಅದು ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅಷ್ಟೂ ಮನೆಗಳು ಕೂಡ ಬೀದಿಗೆ ಬೀಳ್ತವೆ.
ಆ ಇಷ್ಟು ಕಷ್ಟಪಟ್ಟು ದುಡ್ದಿದ್ದಂತಹ ದುಡ್ಡು, ಏನೇನೋ ಕನಸು, ಆಸೆ ಎಲ್ಲವನ್ನು ಕಳ್ಕೊಂಡಂಗಾಗುತ್ತೆ. ಇಂಥ ಸಂದರ್ಭದಲ್ಲಿ ಕೆಲವರಂತೂ ಏನೇನೋ ಸಾಹಸ ಪಟ್ಟಿರ್ತಾರೆ, ಇಲ್ಲಿ ಮನೆಗೆ ಲೀಸ್ಗೆ ಹೋಗಬೇಕು ಅಂತ. ಎಷ್ಟೋ ಜನ ಒಡವೆಗಳನ್ನ ಅಡ ಇಟ್ಟಿರ್ತಾರೆ, ಇನ್ನೊಂದೇನೋ ಮಾಡಿರ್ತಾರೆ, ಏನೋ ಮುಂದೆ ಹೆಂಗೋ ಸೇವ್ ಆಗಿರುತ್ತಲ್ಲ, ಬಾಡಿಗೆ ಕಟ್ಟುವಂಥ ಅವಶ್ಯಕತೆ ಇರಲ್ಲ, 3 ವರ್ಷ ಆ ದುಡ್ಡನ್ನೆಲ್ಲ ಸೇವ್ ಮಾಡಿ ಏನೋ ಮಾಡೋಣ ಅಂದ್ಕೊಂಡಿರ್ತಾರೆ. ಬಟ್ ಹಿಂಗಾದಂಥ ಸಂದರ್ಭದಲ್ಲಿ ತುಂಬ ಕಷ್ಟ ಆಗುತ್ತೆ. ಕೆಲವರು ಅನುಕೂಲ ಇರೋರ ಮನೆ ಆದರೆ ಹೇಗೋ ತಡ್ಕೋತಾರೆ, ಬಟ್ ಎಲ್ಲವನ್ನು ಅದಕ್ಕೆ ಹಾಕಿರುವಂಥ ಮನೆಗಳಲ್ಲಿ ಏನಾದರೂ ಆಗ್ಬಿಟ್ರೆ ಅವ್ರಿಗೆ ಇದನ್ನ ಯಾವುದು ತಡ್ಕೊಳ್ಳೋಕೆ ಶಕ್ತಿ ಇರಲ್ಲ. ಕೆಲವ್ರ ಮನೆಗಳಲ್ಲಿ ಮಕ್ಳಿಗೆ ಫೀಸ್ ಕಟ್ಟಬೇಕಾಗಿರುತ್ತೆ, ಇನ್ನೊಂದೇನೋ ಕಮಿಟ್ಮೆಂಟ್ಗಳಿರ್ತವೆ. ಇದೆಲ್ಲದ್ರ ಮಧ್ಯೆ ಅದಾದಾಗ ಖಂಡಿತವಾಗ್ಲೂ ಯಾರಿಗೂ ಹೇಳ್ಕೊಳಕ್ಕಾಗ್ದಿರೋಂಥ ಪರಿಸ್ಥಿತಿಗೆ ಅವರೆಲ್ಲ ಸಿಗಾಕೊಂಡ್ಬಿಡ್ತಾರೆ. ನೀವು ಅಷ್ಟೇ ಬೆಂಗಳೂರಲ್ಲಿ ಏನಾದರೂ ಲೀಸ್ಗೆ ಹೋಗಬೇಕು ಅಂತಿದ್ರೆ ಸಾವಿರ ಸಲ ಯೋಚನೆ ಮಾಡಿ, ಆ ಓನರ್ ಯಾರು, ಎಲ್ಲಿ ಅವರು, ಯಾಕೆ ನಮಗೆ ಲೀಸ್ ಕೊಡ್ತಿದ್ದಾರೆ, ಮನೆ ಮೇಲೆ ಎಷ್ಟು ಲೋನ್ ಇದೆ, ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಅಗ್ರಿಮೆಂಟನ್ನು ಏನು ಮಾಡಿಸ್ಕೊಂತೀರೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಸ್ಟ್ರಾಂಗ್ ಆಗಿರುವಂಥ ಅಗ್ರಿಮೆಂಟನ್ನು ಮಾಡಿಸ್ಕೊಳ್ಳಿ. ಹಾಗೆ ಆ ವ್ಯಕ್ತಿ ಯಾರು, ಇಲ್ಲಿ ಬಿಟ್ಟರೆ ಇನ್ನೆಲ್ಲಿ ಅವೈಲಬಿಲಿಟಿ ಇರ್ತಾರೆ, ಹೇಗೆ ಕಾಂಟ್ಯಾಕ್ಟ್ ಮಾಡೋದವ್ರನ್ನ, ಫೋನ್ನ ಬಿಟ್ಟರೆ ಬೇರೆ ಎಲ್ಲಿ ಅವರು ಸಿಗ್ತಾರೆ ನಮಗೆ, ಅವ್ರ ಕಂಪನಿ ಇದೆಯಾ, ಅವ್ರ ಆಫೀಸ್ ಇದೆಯಾ, ಅವ್ರ ಮನೆ ಇದೆಯಾ, ಯಾರು ಆ ವ್ಯಕ್ತಿ, ಎಲ್ಲವನ್ನು ಕೂಡ ಹಿನ್ನೆಲೆನ ವಿಚಾರಿಸ್ಕೊಂಡ ನಂತರನೇ ನೀವು ಕೂಡ ಬೆಂಗಳೂರಲ್ಲಿ ಲೀಸ್ಗೆ ಹೋಗಿ. ಧನ್ಯವಾದ ಸ್ಟೋರಿ ನೋಡಿದ್ದಕ್ಕೆ.
ಇದು ಮನೆ ಬಂದ್ಬಿಟ್ಟು ಕವಿತಾ ಎಸ್ ಅಂತ ಅವ್ರ ಹೆಸರಲ್ಲಿ. ಕವಿತಾ ಎಸ್ ಆಕ್ಚುಯಲ್ ಓನರು. ನಮಗೆ ಬ್ಯಾಂಕ್ ಅವರು ಸುಳ್ಳು ಹೇಳಿದ್ರು, ರಘುವನು ಸುಳ್ಳು ಹೇಳ್ದ. ಬ್ಯಾಂಕ್ ಅವ್ರು ಬಂದ್ಬಿಟ್ಟು ಬಾಬಾ ಸಾಹೇಬ್ ಕೋಆಪರೇಟಿವ್ ಬ್ಯಾಂಕ್. ನಿನ್ನೆ ನಾನು ಕೇಳಿದೆ ವಿಡಿಯೋ ರೆಕಾರ್ಡಿಂಗ್ ಅಲ್ಲಿ, ಅವ್ರ ಡೈರೆಕ್ಟರ್ ಇದ್ಬಿಟ್ಟು ಇಲ್ಲ ಪ್ರಭಾಕರ್ ನಮ್ಮ ಎಂಪ್ಲಾಯ್ ಅಲ್ಲ ಅಂತ. ಸೇಮ್ ದೇವರಾಜ್ ಅಂತ ಒಬ್ರು ಅವರೇ, ಅವರು ಕೇಳಿದೆ ವಿಡಿಯೋ ರೆಕಾರ್ಡಲ್ಲಿ who is Prabhakar ಅಂತ. ಇಲ್ಲ ನಮ್ಮ ಬ್ಯಾಂಕಲ್ಲೇ ಎಂಪ್ಲಾಯ್ ಅಂತ. ಅವ್ರ ಬ್ಯಾಂಕ್ ಅವರು ಗೇಮ್ ಆಡ್ತಾರೆ ನಮ್ಮ ಜೊತೆ, as well as actual owner ಆಡ್ತಾರೆ, ಪ್ಲಸ್ ಇದು ರಘುನು ಆಡ್ತಾರೆ. ಅದೇ ಸರ್ ಅದು.